ಅಣ್ಣ ನಿಮ್ಮವ ಏ- ಏನ್ ಹೇಳ್ತಿದ್ರ?
ಅಣ್ಣ.
ನಿಮ್ಮವ ಏನ್ ಹೇಳ್ತಿದ್ರ?
ಅಣ್ಣ, ಇವು ಒಂದು ನಲ್ವತ್ತು ಹೇಳ್ತಾ ಇದೀವಿ.
ಒಂದು ನಲ್ವತ್ತು. ಇವು ಇವಕ್ ನಿಮ್ಮವ?
ಹಾ, ಹೋಗೋಣ. ಹಾ, ಇವು ಆಲೆ ಒಂದು ಹತ್ತು ಕೊಟ್ಟಿದೀವಿ ಅಣ್ಣ.
ಒಂದು ಹತ್ತಕ್ಕೆ ಆಗೋಗಿವೆ. ಆ ಕಡೆ ಇವು?
ಇವು ಎಂಬತ್ತೈದು ಅಣ್ಣ.
ಎಂಬತ್ತು. ಇದು?
ಇವು ಎಪ್ಪತ್ತೈದು.
ಎಪ್ಪತ್ತೈದು. ಆ ಕಡೆದು?
ಎರಡು ಇಪ್ಪತ್ತಣ್ಣ.
ಎರಡು ಇಪ್ಪತ್ತು. ಯಾವೂರು?
ತೂಬಿನಕೆರೆ ಪಕ್ಕ ತೂಬಿನಕೆರೆ ಅಂತ.
ತೋಬಿನಕೆರೆ.
ಅವು ಮುಂದೆ ಹಿಡೀರಿ, ಮುಂದೆ ನಮ್ಮವೇ.
ಮೂರು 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 ಗೊತ್ತವೆ ನಮಗ ನಮ್ಮ.
ಇವು ನಿಮ್ಮವನಾ?
ಹಾ.
ಇವಕ್ಕೇನು ಹೇಳಿದ್ರ?
ಅವು ಒಂದು ಮೂವತ್ತು ಹೇಳ್ತಾವ್ರೆ.
ಒಂದು ಮೂವತ್ತು. ಇವು?
ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದು. ಇದು?
ತೊಂಬತ್ತೈದು.
ತೊಂಬತ್ತೈದು.
ತೊಂಬತ್ತೈದು. ಇದು?
ಇದು ಒಂದು ಎಂಬತ್ತೈದು.
ಒಂದು ಎಂಬತ್ತು.
ಒಂದು ಎಂಬತ್ತು.
ನೋಡಿ, ಅವಾಗ ಎರಡು ಕಾಲ್ಗೆ.
ಯಾವ?
ಅವು ಎರಡು ಕಾಲ್ಗೆ.
ಆ ಕಡೆ ಎರಡು ಕಾಲ್ಗಾಗೋಗಿವೆ.
ನಮ್ಮ ನಮ್ಮ ಆಗೋದ ಹಾಲು.
ಹ್ಮ್ ಹ್ಮ್ ನಿಮ್ದೇನಣ್ಣ?
ಹ್ಮ್.
ಏನ್ ಹೇಳ್ತಿದ್ರ?
ಎರಡೂವರೆ ಲಕ್ಷ ಹೇಳ್ತಾ ಇದೀವಿ.
ಎರಡೂವರೆ. ಅಲ್ಲೋ?
ಅಲ್ಲ ಅಲ್ಲ, ಇಲ್ಲ ಅವು.
ಇನ್ನು ಅಲ್ಲಿ ಮಾಡಿಲ್ಲ.
ಫುಲ್ ಮಾಡಿ.
ಇವು ಇವಕ್ಕೇನ್ ಹೇಳಿದ್ರ?
ಹಾ. ಹಾ, ಅವಕ್ಕೆ ಎರಡೂವರೆ.
ಇವಕ್ಕೆ ಎರಡೂವರೆ. ಇದಕ್ಕೆ?
ಇದಕ್ಕೆ ಒಂದು ಒಂದು ಐದು.
ಒಂದು ಐದು. ಇದು ಅಲ್ಲೋ?
ಒಂದು ನಾಲ್ಕಲ್ಲು.
ನಾಲ್ಕಲ್ಲ ಐತೆ. ಯಾವೂರು?
ಅಂತನಹಳ್ಳಿ, ಅಂತನಹಳ್ಳಿ, ಬಳಗಂಚ ಅಂತನಹಳ್ಳಿ.
ಅಂತನಹಳ್ಳಿ. ಯಾವತ್ ಬಂದ್ರಿ?
ಇವತ್ತು ಬೆಳಿಗ್ಗೆ.
ಬೆಳಗ್ಗೆ ಬಂದ್ರಿ.
ಎಷ್ಟಾಗ್ಯಾವ ನಾವು? ಅವು ಎರಡೂವರೆ ಹೇಳ್ತಾ ಇದೀವಿ ಅಣ್ಣ. ಇದ್ರ ಜೋಡಿಗಿಲ್ಲ. ಇಲ್ಲಿ ಒಂಟಿನೇ ಇದು.
ಯಾವ ಚಾನಲ್ ಅಣ್ಣ?
Karunada creation.
ಅರವತ್ತು.
ನಿಮ್ಮ ಅಣ್ಣ ಏನ್ ಹೇಳ್ತಿದ್ರ?
ತೊಂಬತ್ತು.
ಒಂದು ತೊಂಬತ್ತು.
ಅಯ್ಯೋ, ಇಲ್ಲ.
ಅಲ್ಲೋ ನಾಲ್ಕಲ್ಲಾಗ್ಯವೆ. ಯಾವೂರು? ಹಾಸನ.
ಹಳ್ಳಹಳ್ಳಿ ಪುಟ್ಟ.
ಹಳ್ಳಳ್ಳಿ. ಇವು ನಿಮ್ಮವ? ಬೇರೆಯವ್ರವ?
ಬರೋತು ಬಾರವ ಹುಡ್ಗ, ಈ ಗಲ್ಲಾನೆ ಮಾಡ್ಕೊ ಬನ್ನಿ. ಸೊ ನಿನ್ನ ಐದ್ ಜೋಡಿ ದಲಾಣಿ ಮಾಡಿದೀನಿ. ಮೂರ್ ಮೂರ್ ಸಾವಿರ, ಎರಡೆರಡು ಸಾವಿರ. ಬರೀ ಇದು ಎಷ್ಟ್ ಕಟ್ಕೊಂಡು ಮಸ ಒಣಗಿಸ್ಕೊಂಡು.
ನಿಮ್ಮವನಣ್ಣ? ಹಾ, ನಿಮ್ಮವ.
ಹಾ, ನಮ್ಮ
ಏನ್ ಹೇಳ್ತಿದ್ರ?
ಒಂಟಿ.
ಹಾ.
ಅದಕ್ಕೆ ತೊಂಬತ್ತೆಂಟು ಸಾವಿರ ಹೇಳ್ತಾ ಇದೀವಿ.
ಒಂಟಿ ತೊಂಬತ್ತೆಂಟು ಹೇಳ್ತಿದ್ರ.
ಹೌದು.
ಅಲ್ಲೋ?
ಒಂದು ಎರಡಲ್ಲಿ ಈಗ ಬಿದ್ದದೆ ಸ್ವಲ್ಪ.
ಈಗ ಎರಡಲ್ಲಿಗೆ ಬಿದ್ದೈತೆ. ಇವು ನಿಮ್ಮವ?
ಇವು ನಮ್ಮ.
ಇವಕ್ಕೇನು ಹೇಳಿದ್ರ?
ಇದಕ್ಕೆ ಒಂದು ನಲವತ್ತೈದು ಹೇಳ್ತೀವಿ.
ಒಂದು ನಲವತ್ತೈದು. ಅಲ್ಲೋ?
ಅಲ್ಲೂ ಆಗಿಲ್ಲ, ಅಲ್ಲಾಗಿಲ್ಲ ಇನ್ನು.
ಇನ್ನೂ ಅಲ್ಲಿ ಮಾಡಿಲ್ಲ.
ಇವು ನಮ್ಮ.
ಇವಕ್ಕೇನು ಹೇಳಿದ್ರ?
ಇವು ವ್ಯಾಪಾರ ಆಗಿವೆ ಸ್ವಾಮಿ.
ವ್ಯಾಪಾರ ಆಗ್ಯಾವೆ.
ಆಗಿವೆ. ಆಯ್ತು.
ಎಷ್ಟಕ್ಕೆ?
ಒಂದು ಲಕ್ಷದ ಹದಿನಾಲ್ಕು ಸಾವಿರ.
ಒಂದು ಲಕ್ಷ ಹದಿನೈದು ಲಕ್ಷ ಹದಿನಾಲ್ಕು ಲಾಕ್.
ಹದಿನಾಲ್ಕು, ಹದಿನಾಲ್ಕು, ಒಂದು ಹದಿನಾಲ್ಕು.
ಒಂದು ಹದಿನಾಲ್ಕಕ್ಕೆ ಆಗೋಗ್ಯವೆ. ಅವು?
ಅವು ಆಗಿವೆ.
ಅವಕ್ಕೆ ಎಷ್ಟಕ್ಕೆ?
ಅವು ನಮ್ಮ. ಅವು ಒಂದು ಹದಿನಾಲ್ಕು.
ಒಂದು ಹದಿನಾಲ್ಕು.
ಎರಡಲ್ಲಿ ಬಿದ್ದವು ಅವು ಈಗ.
ಯಾವೂರು?
ನಮ್ದು ನಾಗಮಂಗಲ ತಾಲೂಕು, ಮಂಚೇನಹಳ್ಳಿ, ಮಂಚೇನಹಳ್ಳಿ.
ಮಂಚೇನಹಳ್ಳಿ, ನಾಗಮಂಗಲ.
ನಾಗಮಂಗಲ.
ನಿಮ್ಮ ಹೆಸರು?
ನಾಗೇಶ್.
ನಾಗೇಶ್. ಫೋನ್ ನಂಬರ್ ಹೇಳಿ.
ಫೋನ್ ನಂಬರ್ ತೊಂಬತ್ತಾರು ಅರವತ್ಮೂರು ತೊಂಬತ್ತೆಂಟು ಎಂಬತ್ತಾರು ಐವತ್ತಾರು.
ಹಾಂ ಹಾಂ ಯಾವ ಜಾತ್ರೆಗೆ ಹೋಗ್ತೀರಾ?
ಎಲ್ಲ ಜಾತ್ರೆಗೂ ಹೋಗ್ತೀವಿ ಸುಮ್ಮನೆ.
ಎಲ್ಲ ಜಾತ್ರೆಗೆ ಹೋಗ್ತೀರಾ?
ಹ್ಮ್.
ಯಾವತ್ತು ಬಂದ್ರಿ?
ನಾವು ನಿನ್ನೆ.
ನಿನ್ನೆ ಬಂದ್ರಿ. ಏನೇ ಕೈ ತಿಂಡಿ ಕೊಡ್ತೀರಾ?
ನಿನ್ನೆ ಇದು ಕಡಲೆಕಾಯಿ ಹಿಂಡಿ, ರವೆ ಬೂಸ, ಚಕ್ಕೆ ಬೂಸ, ನುಚ್ಚು.
ಹಾಂ ಹಾಂ ಮನೆ ಮುಂದೆ ಯಾವಾಗಲೂ ಹೋರಿಗಳು ಇರ್ತವೆ.
ಓ, ಇರ್ತವೆ ನಾಲ್ಕು ಐದು ಜೊತೆ.
ನಾಲ್ಕೈದು ಜೊತೆ hallikar ಹೋರಿಗಳು ಇರ್ತವೆ. ಏನಾಯ್ತಿದ್ರ?
ಏನ್ ಹೇಳಿ?
ಬೆಲೆ?
ಇವ ಒಂದು ಇಪ್ಪತ್ತು.
ಹಾ. ಒಂದು ಇಪ್ಪತ್ತು.
ಹಾ.
ಅಲ್ಲೋ?
ನಾಲ್ಕಲ್ಲು.
ನಾಲ್ಕಲ್ಲಾಗ್ಯವೆ.
ಹಾ.
ಹಿಂಗೆ ಬನ್ನಿ. ಇವಕ್ಕೇನು ಹೇಳ್ತಿದ್ರ?
ಒಂದು ಅರವತ್ತು.
ಒಂದು ಅರವತ್ತು ಹೇಳ್ತಿದ್ರ.
ಅಲ್ಲಾಗಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ. ಆ ಕಡೆ
ಆ ಕಡೆ ಎರಡು ಇಪ್ಪತ್ತು.
ಎರಡು ಲಕ್ಷದ ಇಪ್ಪತ್ತು ಸಾವಿರ. ಅಲ್ಲೋ?
ನಾಲ್ಕಲ್ಲು.
ನಾಲ್ಕಲ್ಲಾಗ್ಯವೆ.
ಹಾ.
ಯಾವೂರು?
ನಿಗ್ಗೇಳಿ ಬಾಣಿಕೆರೆ.
ಬಾಣನ್ಕೆರೆ.
ಹಾ.
ನಿಮ್ಮ ಹೆಸರು?
ಹಾ, Kumar.
Kumar.
ಹಾ, M F R Kumar.
ಎಮ್ಮೆ ವ್ಯಾಪಾರಿಗಳು ಕುಮಾರ್.
ಹಾ.
ಎಲ್ಲ ಎಷ್ಟು ತಂದಿದ್ದೀರಾ?
ಎಲ್ಲ ನಮ್ಮೂರವೇ.
ಇವು ನಿಮ್ಮವೇನಾ? ಇವಕ್ಕೇನು ಹೇಳ್ತಾವ್ರೆ?
ಅವ ಅವ ಅರವ ಐವತ್ತೈದು.
ಐವತ್ತೈದು. ಇವು?
ಇವು ಒಂದು ಇಪ್ಪತ್ತು.
ಒಂದು ಒಂದು ಇಪ್ಪತ್ತು. ಅವು?
ಮೂವತ್ತು.
ಮೂವತ್ತು.
ಒಂದು ಮೂವತ್ತು.
ಒಂದು ಮೂವತ್ತು.
ಹಾ.
ಯಾವತ್ತು ಬಂದ್ರಿ?
ಮೊನ್ನೆ ಮೊನ್ನೆ.
ಮೊನ್ನೆ ಬಂದ್ರಿ.
ನೀವು ಬಿದ್ದವಾ?
ಎಲ್ಲ ಎಷ್ಟೊತ್ತಿ ಎಲ್ಲ ಆ, ಎಷ್ಟೊತ್ತಿ ತಂದಿದ್ರಿ?
ಇಲ್ಲಿ ಆರ್ ಜೊತೆ.
ಆರ್ ಜೊತೆ. ಮನೆ ಮುಂದೆ ಯಾವಾಗ್ಲೂ ಹೋರಿಗಳು ಇರ್ತವೆ.
ಇರ್ತಾ ಇರ್ತವೆ.
ಯಾವ್ಯಾವ ಸಂತೆಗೆ ಹೋಗ್ತೀರಾ ಜಾತ್ರೆಗೆ?
ಜಾತ್ರೆಗೆ ಬೂಕನಬೆಟ್ಟ,
ನಾವೀಗ.
ಹಾ.
ಹಾವೇರಿ, ಇದು ಎಂತದು ಜೋಡಗಟ್ಟೆ, ಮತ್ತೆ ತಿರ್ಗಾ ಚಿನ್ ಚುಂಚನಕಟ್ಟೆ, ಏರ್ಪೇಟೆ.
ಹಾ. ಹಾ. ಹಾ ಹಾ. ಹ್ಮ್ ಏನ್ ಹೇಳ್ತಿದ್ರ?
ಇವು ಎರಡೂವರೆ.
ಎರಡು ಲಕ್ಷದ ಐವತ್ತು ಸಾವಿರ.
ಹ್ಮ್.
ಅಲ್ಲೋ?
ಅಲ್ಲೂ ಎರಡಲ್ಲು.
ಎರಡಲ್ಲಾಗತ್ತೆ.
ಹ್ಮ್, ಎರಡಲ್ಲು.
ಯಾವೂರು?
ಬಾಡಿನಕೆರೆ.
ಬಾಡನ್ಕೆರೆ. ಯಾವ ತಾಲೂಕು?
ಹಾ ಹಾ, ಚರಮಣ ತಾಲೂಕು.
ಚಂದ್ರಪಟ್ಟಣ ತಾಲೂಕು ಬಾಡನ್ಕೆರೆ.
ಬಾಡಿನಕೆರೆ, ಇಲ್ಲಿ ನುಗ್ಗೇಲಿ ಹತ್ರ.
ಏನ್ ಹೇಳ್ತಾ
ಎರಡೂವರೆ.
ಆರಾಮ ಮಾಡವ?
ಹ್ಮ್, ನಾವು ಕೆಲ್ಸಗಾರ, ಕೆಲಸನೇ ಮಾಡಿ.
ಕೆಲಸ ಮಾಡವು. ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ಯಾವ ಜಾತ್ರೆ ಎಲ್ಲ ಊರ್ ಬಿಟ್ಟು ಬಿಡ್ತೀವಿ ಹೋಗಿ.
ಹಾ ಹಾ.
ವ್ಯವಸಾಯ.
ವ್ಯವಸಾಯ. ನಿಮ್ಮ ಹೆಸರು?
ಮುಂಜಾವಾಡ ಅಂತ.
ಮಂಜೇಗೌಡ್ರು.
ಎರಡ್ ಜೊತೆ ನಮ್ಮವ. ಹಾ, ಹ್ಮ್, ನಮ್ಮೂರು ಎರಡ್ ಜೊತೆ ನಮ್ಮವು, ಅವು ಬೇರೆ ಬೇರೆ, ಒಂದೇ ಊರು.
ಹೆಂಗೆ?
ಅವು ಎರಡ್ ಸಾವಿರ.
ಎಬ್ಬರ್ಸಿ ಎಬ್ಬರ್ಸಿ. ಯೂಟ್ಯೂಬ್ ಯೂಟ್ಯೂಬ್. ಹಾ, ಏನ್ ಹೇಳ್ತಾವ್ರೆ?
ಹತ್ತು ಹತ್ತು ಲಕ್ಷ.
ಹತ್ತು ಲಕ್ಷ.
ಹತ್ತುವರೆ ಹೇಳ್ತಿದ್ದಾರೆ, ಹತ್ತು ಲಕ್ಷ.
ಅಲ್ಲೋ?
ಅಲ್ಲೋ ಒತ್ತೈ.
ಹೊಸಬಾಯಿ. ಯಾವೂರು? ಹಾ- ಹಾಸನ.
ಏಯ್.
ಆರಾಮ ಮಾಡವ?
ಹಾ, ಮಾಡಿದ್ದಾರೆ.
ಇವ್ಯಾರವ?
ಅವು ಅವರವೇ.
ಏನ್ ಹೇಳ್ತಾವ್ರೆ?
ಅದು ಎರಡು ಕಾಲು ಲಕ್ಷ ಹೇಳ್ತಾರೆ.
ಎರಡು ಕಾಲು ಲಕ್ಷ. ಏನ್ ಎರಡು?
ಒಂದ್ಕೆ ಅದೊಂದ್ಕೆ ಇದು ಒಂದು ಮೂವತ್ತು.
ಇದೊಂದಕ್ಕ? ಇದೊಂದು ಮೂವತ್ತು. ಇದು ಎರಡು ಕಾಲು.
ಎರಡು ಕಾಲು ಲಕ್ಷ.
ಇನ್ನೂ ಅಲ್ಲಾಗಿಲ್ಲ.
ಕರ ಕರ ಎಂಟು ತಿಂಗಳು ಕರ.
ನಿಮ್ಮವಣ್ಣ? ನಿಮ್ಮವ ಏನ್ ಹೇಳ್ತಿದ್ರ?
ನೋಡ್ರಿ ಇವ.
ಹಾ.
ಒಂದು ಮೂವತ್ತು ಹೇಳ್ತೀನಿ.
ಒಂದು ಮೂವತ್ತು.
ಹ್ಮ್ ಅಲ್ಲೂ ಇದು ನಾಲ್ಕಲ್ಲ, ಅದು ಎರಡಲ್ಲು.
ಅಲ್ಲೋ? ಇದು ನಾಲ್ಕಲ್ಲು, ಅದೆರಡಲ್ಲು. ಯಾವೂರು?
ನಮ್ದು ಗಣಸಿ.
ಗಣಸಿ. ಆ ಕಡೆ ನಿಮ್ಮವ?
ಅವು ನಮ್ಮ.
ಓಕೆ, ಏನ್ ಹೇಳಿದ್ರ?
ಅವು ಒಂದು ನಲವತ್ತು.
ಒಂದು ನಲ್ವತ್ತು. ಅಲ್ಲೋ?
ಇದು ಅಲ್ಲ ಹಚ್ಚೈತೆ, ಅದು ಅಲ್ಲ ಹಚ್ಚಿಲ್ಲ.
ಒಂದಲ್ಲಾಗೈತೆ, ಒಂದಲ್ಲಾಗಿಲ್ಲ. ಆರಾಮ ಮಾಡವ?
ಓ, ಚೆನ್ನಾಗ್ ಮಾಡವು.
ನಿಮ್ಮ ಹೆಸರು?
ಗುರುಪ್ರಸಾದ್.
ಗುರುಪ್ರಸಾದ್, ಗಣಸಿ.
ಗಣಸಿ.
ಗಣಸಿ ಸಂತೆಗೆ ಬರ್ತೀರಾ?
ಹಾ.
ನಾನು ನೋಡಿದಿರಾ?
ನೋಡಿದ್ವಿ.
ಹಾಂ, ನಿಮ್ಮ ನಂಬರ್ ಹೇಳಿ.
Six three six one two five one five three four.
ಹಾ. ಯಜಮಾನ್ರೆ, ಯಾವೂರು? ಹುಬ್ಳಿ. ಯಾವತ್ತು ಬಂದ್ರಿ?
ಇವತ್ತು ಬಂದಿವ್ರಿ ಬೆಳಿಗ್ಗೆ.
ಬೆಳಗ್ಗೆ ಬಂದ್ರಿ. ತುಮಕೂರಿಗೆ ಬಂದ್ ಬಂದ್ರ?
ಇಲ್ರಿ, ಯಡಿಯೂರ್ಗೆ ಹೋಗಿದ್ವಿ ನಾವು.
ಯಡಿಯೂರ್ಗೆ ಹೋಗಿ ಹಿಂಗ್ ಬಂದ್ರಿ. ಹೊರಗಳು ತಗೊಳಕ್ ಬಂದ್ರ?
ತಗೊಳಕ್ ಬಂದಿವ್ರಿ, ಇನ್ನೂ ನೋಡಿಲ್ರಿ, ನೋಡಕತ್ತೀವ್ರಿ ಹಂಗ.
ಹಾ, ನೋಡ್ತಾ ಇದ್ದೀರಾ? ಎಲ್ಲ ಎಷ್ಟು ತಗೊಂಡ್ ಹೋಗ್ತೀರಾ?
ಒಂದು ಜೋಡಿ ರೀ, ಹೋರಿ ಕರ.
ಕರ.
ಯಾವ
karunada creation.
ಏ
ನಿಮ್ಮ ಅಣ್ಣ ಏನ್ ಹೇಳ್ತಿದ್ರ?
ಒಂದು ನಲವತ್ತೈದು.
ಒಂದು ನಲ್ವತ್ತೈದು. ಅಲ್ಲೋ?
ಒಂದು ಎರಡಲ್ಲ.
ಎರಡಲ್ಲ ಆಯ್ತಾ? ಯಾವೂರು?
ನಮ್ದು ಚಿನ್ನಹಳ್ಳಿ ಗಡಿ.
ಚಿನ್ನನಹಳ್ಳಿ, ಗಣಸಿ ಹತ್ರ ಚಿನ್ನನಹಳ್ಳಿ ಗಡಿ. ಗಣಸಿ ಸಂತಿಗೆ ಬರ್ತೀರಾ? ಹ್ಮ್.
ಇವ ನಿಮ್ಮವ ಏನ್ ಹೇಳಿದ್ರ?
ಇವು ಒಂದು ನಲ್ವತ್ತು ಎಪ್ಪತ್ತು ಹೇಳ್ತೀವಿ.
ಒಂದು ನಲ್ವತ್ತು. ಅಲ್ಲೋ?
ಎರಡೆರಡಲ್ಲು.
ಎರಡಲ್ಲ ಐತೆ. ಆರಾಮ ಮಾಡ್ಯಾವ?
ಚೆನ್ನಾಗ್ ಮಾಡವಿ.
ಗಾಡಿ ಎಲ್ಲ ಹೊಡೆದು ನೋಡಿ.
ಯಾವ್ಯಾವ ಜಾತ್ರೆ ಹೋಗ್ತೀರಾ?
ಹಾ.
ಯಾವ್ಯಾವ ಜಾತ್ರೆ?
ಎಲ್ಲ ಜಾತ್ರೆಗೆ ಹೋಗ್ತೀವಿ.
ಎಲ್ಲಾ ಜಾತ್ರೆಗೆ ಹೋಗ್ತೀರಾ. ಇದಾದ್ಮೇಲೆ ಯಾವ್ದು?
ಇದಾದ್ಮೇಲೆ ಕೆಮಿನಳ್ಳಿ.
ಕೆಮ್ಮಿನಹಳ್ಳಿ. ಅದ್ಯಾವತ್ತು ಹದ್ನಾಲ್ಕಕ್ಕ?
ಹೌದ್ ನಾಲ್ಕು.
ಹದ್ನಾಲ್ಕಕ್ಕೆ ಸೇರ್ತೈತೆ.
ಹ್ಮ್ ಪೂರ ಕಟ್ಟುತ್ತೆ ಇನ್ನೇನು.
ಹಾ, ತುರುವೇಕೆರೆ ಪುರ.
ಹಾ, ತುರುವೇಕೆರೆ.
ಅಣ್ಣ ನಿಮ್ಮ ಅಣ್ಣ ಏನ್ ಹೇಳ್ತಿದ್ರ?
ಒಂದು ಐದು.
ಒಂದು ಐದು. ಅವ ಇವಕ್ಕೆ?
ಹೌದಾ?
ಹಾ.
ತೊಂಬತ್ತೈದು.
ತೊಂಬತ್ತೈದು. ಅಲ್ಲೋ?
ಅಲ್ಲ ಇಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ. ಇವು ಅಲ್ಲಿ ಮಾಡಿಲ್ವಾ?
ಇದು ಅಲ್ಲ ಇಲ್ಲ.
ಯಾವೂರು?
ಅರ್ಧ ಹೇಳಿ ದೇವರೂರು.
ಅರ್ಧನಹಳ್ಳಿ ದೇವೇಗೌಡರು ಊರು, ಹಾಸನ್ ತಾಲೂಕು.
ಹಾ.
ನಿಮ್ಮ ಹೆಸರು?
ರಾಮಕೃಷ್ಣ.
ರಾಮಕೃಷ್ಣ. ಯಾವತ್ ಬಂದ್ರಿ?
ಮೊನ್ನೆ ದಿನ.
ಮೊನ್ನೆ ಬಂದ್ರಿ. ಯಾವ ಜಾತ್ರೆ ಸಂತೆಗೆ ಹೋಗ್ತೀರಾ ಜಾತ್ರೆಗೆ?
ಹಾ.
ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ಇಲ್ಲಿ ನಾವು ಎಲ್ಲ ಜಾತ್ರೆಗೆ ಹೋಗ್ತೀವಿ.
ಎಲ್ಲಾ ಜಾತ್ರೆಗೆ ಹೋಗ್ತೀರಾ?
ಗೋಕ ಜಾ ಇದಕ್ಕೆ ಎಲ್ಲ.
ಹಾ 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 ಹೇಮಗಿರಿ ಯಾವಾಗ?
ಪಿಂಜಿಗಡ್ಡೆ, ಹೇಮಗಿರಿ ಎಲ್ಲ. ಹೇಮಗಿರಿ ಇದಾದ್ಮೇಲೆ ಅದಾಗುತ್ತೆ ಹೇಮಗಿರಿ.
ಇಲ್ಲಿಂದ ಮುಗಿದ್ಮೇಲೆ ಅಲ್ಲಿಗೆ ಹೋಗ್ತಾರೆ.
ಹಾ.
ಹಾ ಹಾ ನಿಮ್ಮ ಅಣ್ಣ ನಿಮ್ಮವ
ತೋರಣ ಮಾತಾಡಿ.
ಏನ್ ಹೇಳ್ತಿದ್ರ? ಒಂದೂವರೆ. ಅಲ್ಲೋ? ಇನ್ನೂ ಅಲ್ಲಿ ಮಾಡಿಲ್ಲ. ಯಾವೂರು? ಇರ್ಸಾವೆ. ಅವ ನಿಮ್ಮವ? ಅವಕ್ಕೇನ್ ಹೇಳಿದ್ರ? ತೊಂಬತ್ತೈದು. ಅವಿನ್ನೂ ಅಲ್ಲಾಗಿಲ್ಲ.
ಅಣ್ಣ ಯಾರವಣ?
ಎಲ್ಲ ವೈರ್ ಗೌಡ್ರು.
ಎಲ್ಲ ಹೋಗ್ಯಾರ, ಯಾರು ಇಲ್ವಾ?
ಹೋಯ್ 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 ಹೋಯ್.
ಅಣ್ಣ ನಿಮ್ದೇನಣ್ಣ?
ಸರ್ ನಮ್ಮದೇ.
ಹಾಂ, ಏನು ಹೇಳ್ತಿದ್ರ?
ಸರ್ ಒಂದು ಹೊತ್ತು ಹೇಳ್ತಾ ಇದ್ದೀವಿ.
ಒಂದು ಹೊತ್ತು ಹೇಳ್ತಿದ್ರ?
ಒಂದು ಹೊತ್ತು ಹೇಳ್ತೀವಿ.
ಒಂಟಿಗೆ?
ಒಂಟಿನ ಕರು ಮೂರು ನಾಲ್ಕು ತಿಂಗಳಾಗಿದೆ.
ನಾಲ್ಕು ತಿಂಗಳು ಕರ.
ನಾಲ್ಕು ತಿಂಗಳು.
ಯಾವೂರು?
ಇಲ್ಲೇ ಗೌಡಿಗೆರೆ.
ಗೌಡ್ಗೆರೆ.
ಗೌಡಗೆರೆ.
ನಿಮ್ಮ ಹೆಸರು?
ರಾಮಕೃಷ್ಣ ಅಂತ.
ರಾಮಕೃಷ್ಣ. ಇದೇ ನಾಲ್ಕು ತಿಂಗಳು ಕರೆಗೆ ಒಂದು ಹೊತ್ತು ಹೇಳ್ತಿದ್ರ?
ಅದೇ ಇದು ಪ್ಯೂರ್ hallikar ಇದು.
Pure hallikar.
Pure. ಇದು ಏಕಲವ್ಯ ಹುಟ್ಟಿರೋದು.
ಏಕಲವ್ಯ.
ಏಕಲವ್ಯ.
ಫೋನ್ ನಂಬರ್ ಹೇಳಿ.
Double nine double zero three five two six six zero.
ಹಾಂ ಹಾಂ ಹಾಂ
ಯಾವ್ದ್ರ ನಿಮ್ ಚಾನಲ್ ಗುರುಗಳೇ?
ಸರಿ ಅಣ್ಣ.
ನೀನು ಬರ್ತೀಯಾದ್ರೆ ಬಾ.
ಹಿಂಗೆ
ನಾನು ಎರಡೇ ಇದು ಎರಡು ಅಂಗ್ಲ ಕರುಗಳು, ಎರಡು ಅಂಗ್ಲ ಕೊಂಬಿರುವಂತ ತಗೊಂಡಿದ್ದೆ. ಭಾರಿ ರೇಟ್ ಅಲ್ಲಿ ಬರೋಳಗೆ ನಾವು ಸ್ವಲ್ಪ ಬಾಡಿಗೆ ಬರ್ತದಲ್ಲಪ್ಪ. ನನಗೆ ಇಲ್ಲಿ ಎಪ್ಪತ್ತಾರು ಸಾವಿರ, ಎಪ್ಪತ್ತಾರು ಸಾವಿರ. ಆಮೇಲೆ ವಿಡಿಯೋ ಹಾಕ್ತೀನಿ.
ಹಲೋ ಅಣ್ಣ, ಕೇಳಿಸ್ತಲ್ಲಿ ಮಹೇಶು.
ಗಟ್ಟಿಯಾಗಿ ಮಾತಾಡಿ.
ಏ ಅವ್ ದೊಡ್ಡ ವಿಡಿಯೋ ಮಾಡಿಸ್.
ಬನ್ನಿ. ಕರೆ ಹಿಡ್ಕೊಂಬರ್ಬೇಕಾ? ಕರೆ ಹಿಡ್ಕೋಬೇಕಾ?
ಏನು ಬೇಡ, ಏನು ಬೇಡ ಬಿಡಿ.
ಕೂತ್ಕೊಳ್ಳಿ ಕೂತ್ಕೊಳ್ಳ.
ಚೇರ್ ಬತ್ತಿಕೊಂಡ್ ಹಾಕೊಳ್ಳಿ.
ಹೇಳಪ್ಪ ಮೂರ್ತಿ, ಎಲ್ಲಿದ್ಯಾ?
ನೋಡಿ, ಕರುಗಳ ವ್ಯಾಪಾರ ನಡೀತಾ ಐತೆ.
ಒಂಟಿ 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 ಈ ಕಡೆದು.
ಒಂಟಿ ಈ ಕರದು, ಈ ಕರಿಂದ ವ್ಯಾಪಾರ ನಡೀತಾ ಇದೆ.
ಹ್ಮ್ ಆರು ತಿಂಗಳು ವ್ಯಾಪಾರ, ಆರು ತಿಂಗಳು ಕರ ಅದು.
ಆರು ತಿಂಗಳು ಕರ ವ್ಯಾಪಾರ ನಡೀತಾ ಇದೆ.
ಆರು ತಿಂಗಳ ಕರು.
ಈ ಅದೇ ಹಿಂಗೆ ಅದಕ್ಕೆ
ಸರಿ ಆಯ್ತು ಬಿಡಿ.
ಈಗ ವ್ಯಾಪಾರ ಹೋರಾಡ್ಬಿಡ ಅವ್ರು ಮುಂದೆ ಮನೆ ತಗೊಂಡ್ ಬಾಗ್ಲು ಬಾಗ್ಲು ತೆಗಿಲಿ.
ವ್ಯಾಪಾರ ಬೇಡಿ.
ಮೆರೆ ಬಸವಣ್ಣ ಮೆರಲಿ ಕೊಡು ಬಾ ರಾಮ ರಮಣ.
ಈಗ ಹಂಗಲ್ಲ, ಇನ್ನೊಂದು ಐದು ಸಾವಿರ ಸೇರಿಸ್ಕೊಡು ಸಾಕು.
ಬೇಡ, ಈಗ ಅವ್ರು ಮಾರ್ಬೇಕು.
ಒಂದು ಐದು ಸಾವಿರ ಸೇರಿಸ್ಕೊಡು.
ಈಗ ಹಂಗೆ ಹೇಳಲ್ಲ ಅಣ್ಣ, ನೋಡ್ಬಿಡ್ಲಿ.
ಒಂದು ಐದು ಸಾವಿರ ಸೇರಿಸ್ಕೊಡು.
ಹಂಗೆ
ನೋಡ್ಕೊಂಡು ಆಮೇಲೆ ಟೆಂಪೋ ಬಾಡಿಗೆಲ್ಲ ಉಳ್ಕೊಂಬೇಕು ಏನೋ.
ಅಣ್ಣ ಒಂದ್ ರೂಪಾಯಿ ಕೊಡೋಣ ಇಲ್ಲಿ.
ಒಂದು ರೂಪಾಯಿ ಕೊಡೋಣ
ಒಂದ್ ರೂಪಾಯಿ
ಒಂದು ರೂಪಾಯಿ ಸುಮ್ಮನೆ ನೀನು ಆಯ್ತು ಕೊಡಿ, ಆಯ್ತು
ಎರಡು ರೂಪಾಯಿ
ಈಗ ಇದು ಇಟ್ಕೋ, ಒಂದು ವ್ಯಾಪಾರ ದುಡ್ಡು ಕೊಡಿ ಅಂತ ಇಟ್ಕೊ ಇಲ್ಲಿ.
ಇಟ್ಕೊಳ್ಳಿ.
ಈಗ ರಾಮಣ್ಣ ಈಗ ಹೋರಾಡ್ಬೇಡ ಕೊಡು, ಅವರು ಮುಂದ್ ಸಾಕ್ಬೇಕು ಒಂದ್ ವರ್ಷ ತಗೊಂಡೋಗಿ.
ಈಗ ಏನೇ ಆದ್ರೂ ಲಕ್ಷ ಕೊಡಲ್ಲ, ಲಕ್ಷದ ಮೇಲೆ ಅದು, ಲಕ್ಷದ ಮೇಲೆ.
ಈಗ ಒಂದ್ ಈಗ ಇಲ್ಲಿ
ಏ ಒಳಗ್ ಮಾಡ್ಕೊಡು, ಇದು ಲಕ್ಷ ಮ್ಯಾಗ ಕೊಡಲ್ಲ.
ಹಾ, ಒಳಗೆ ಒಂದು ಲಕ್ಷದಲ್ಲಿ ಒಂದು ರೂಪಾಯಿ ಕಮ್ಮಿ ಕೊಡಲ್ಲ.
ಅಣ್ಣ ಹೋರಾಡ್ಬೇಡ, ದೊಡ್ಡ ವ್ಯಾಪಾರ ಮ್ಯಾಕ್ ಒಂದ್ ಸಾವಿರ ಕೊಡ್ತಾರೆ ಹೋಗು.
ಒಂದು ಸಾವಿರ ಸರಿ ಬಿಡಿ, ಸರಿ ಬಿಡಿ, ಆಯ್ತು.
ಮ್ಯಾಲಕ್ ಒಂದ್ ಸಾವಿರ, ಒಂದ್ ಲಕ್ಷದ ಒಂದ್ ಸಾವಿರ ಹೋಗಿ ನೋಡ್ಕೊ ಹೋಗು.
ದುಡ್ಡು ಕೊಡು, ನೋಡಂಗೆ ಮಾಡ್ಕೊಡು, ಕೊಡೋಣ, ಕೊಡು ಕೊಡು.
ಹೋಗೋಣ, ನಿನ್ಗೆ ಯಾರು ಸಮಾಧಾನ ದುಡ್ಡು ಕೊಡೋಣ.
ಅದನ್ನ ಅದು ಒಟ್ಟಿಗೆ ಹಾಕಿ ಕೊಡು, ಕೊಡು, ನೋಡಂಗ ಹೆಂಗೆ ಬಿಡಿ, ಆಯ್ತು.
ನೀನೇ ಮಡಿಕಣ ಕೊಡಿವೆ. ಏನ್ ಈಗಲೇ
ಪೂರ್ತಿ ಹೇಳ್ಸಂಗೆ ಮಂಗಂಗೆ ಹೇಳ್ಸ್ಕೊಡ.
ಈಗ್ಲೇ ಹೆಂಗ್ ನೆಗೀತದಲ್ಲ ಇದು ರಾಮ ನಿನ್ ಕತೆ.
ಒಂದು ಲಕ್ಷದೊಂದು ಕರು, ಒಂದು ಲಕ್ಷದ ಒಂದು ಸಾವಿರ.
ನಡೀತಾ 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 ಇಲ್ಲ ಇಲ್ಲ
ಲೆಕ್ಕಾಚಾರ ಒಂಚೂರು ಕರಿನ್ ಕಡಿಕ್ ಒಂಚೂರು ಹಾಲು ಪಾಲು ಊದೋನೆ ಲೆಕ್ಕಾಚಾರ ಹಿಡೀರಪ್ಪ. ಹಿಡಿದು ಹೋಗ್ಬಿಟ್ರು ಬೇಜಾರ್ ಮಾಡ್ಕತ್ತ ನಮ್ಮ ಲೆಕ್ಕಾಚಾರ. ಮೇನ್ ಲೆಕ್ಕಾಚಾರನ ಇಲ್ಲಿ.
ನಾವು ಹಾಲು ನಾವು ಹಂಗೆ ಹಾಲು ಇರ್ಬೇಕಲ್ಲ, ಇವ್ರು ಇದಂಗಾರೆ.
ಬಾರಣ ಮಡಿಕಣ ಇಟ್ಕೊಳ್ ಬಾರಣ, ಅಲ್ಲಿ ಆ ಕಡೆಗೆ ಬಿಟ್ಬಿಟ್ಟು ಇಟ್ಕೊಳ್ಳೋಣ ಹಂಗೆ.
ಬರೋಣ,
ಬಾ ತಿಮ್ಮಣ್ಣ, ತಿಮ್ಮಣ್ಣಂಗೆ ಇಟ್ಕೊಡು ಬಿಚ್ಬಿಟ್ಟು.
ಬಿಚ್ಕೊಡೋದು
ಗೌಡ್ರಿಗೆ ಕೊಡಪ್ಪ.
ಬಿಚ್ಕಡೆ ಅದು.
ನೀನು ಫೇಮಸ್ ಆಗ್ಬೇಕು ಇಟ್ಕೋ.
ಏ ಬ್ಯಾಡಪ್ಪ, ನಮ್ ಗೌಡ್ರು
ತಾಂಡಾಗ ಸಾಕಂದ್ ಬಸವಣ್ಣ ಸಾಕಂದ್ ನೀನು.
ಸಾಕನು ಪಾಪ ಪೊಲೀಸ್ ಬೈತಾರೆ ಅಂತ
ಅಲ್ಲಿ ಹೋಗ್ಬಿಟ್ಟು ಹಂಗೆ
ಹೇಳಿ ನಾವು ಒಂದ್ ಲಕ್ಷದ ಒಂದ್ ಸಾವಿರಕ್ಕೆ
ಹಿಡ್ಕೊಡ ರಾಮಕೃಷ್ಣನ ಬದುಕ್ಲಿ ಅನ್ಬಿಟ್ಟು.
ಅಣ್ಣ ಮುಂದ್ಕೋಗಿ ಇಟ್ಕೊಡು, ವಿಡಿಯೋ ಮಾಡ್ಕೊಂಡು ಸಾಕು, ಹಂಗೆ ಇಟ್ಕೊಳ್ಳೋಣ, ಲಾಭ ಬರ್ಲಿ ಅಂತ.
ಬನ್ನಿ ಬನ್ನಿ ಮುಂದಕ್ಕೆ ಬನ್ನಿ ಸರ್. ತಿಮ್ಮಣ್ಣ ಸೈಡಿಗೆ ಬನ್ನಿ, ಆ ಕಡೆ ಆ ಕಡೆಗೆ ಬನ್ನಿ, ಆ ಕಡೆಗೆ ಬನ್ನಿ, ಆ ಕಡೆಗೆ ಬನ್ನಿ.
ರುದ್ರಣ್ಣ ಒಳ್ಳೇದಲ್ಲೇನು
ತಿಮ್ಮಣ್ಣ ಒಳ್ಳೇದಾಗಲಿ. ಮುಂದಕ್ಕೆ ಹೋಗಿ, ಮುಂದಕ್ಕೆ ಹೋಗಿ.
ಒಂದ್ ಲಕ್ಷ
ಒಂದು ಲಕ್ಷ
ಇಟ್ಕೊಳ್ಳ ಹಂಗೆ ಸಾಕು, ಹಂಗೆ ಬಕ್ಷಣ ಅಲ್ಲಿ ಇಟ್ಕೊಂಡು ನೋಡ್ಕೊಂಡು
ನೋಡಿ, ಒಂದು
ಹಂಗೆ ಹಿಡ್ಕೊಳ್ಳ.
ಏನ್ ನೋಡಂಗಿಲ್ಲ.
ಲಕ್ಷಕ್ಕೆ ಕರು ವ್ಯಾಪಾರ ಆಗ್ತಾ ಇದೆ.
ಆ ಒಂದ್ ಲಕ್ಷಕ್ಕೆ ಆಗೈತಣ್ಣ.
ಆರು ತಿಂಗಳು ಕರು. ಅಣ್ಣ ನಿಮ್ದು ಯಾವರಣ್ಣ?
ನಮ್ ದೊಡ್ಡಬಳ್ಳಾಪುರ.
ದೊಡ್ಡಬಳ್ಳಾಪುರ ಅಣ್ಣ ಅವರು.
ದೊಡ್ಡಬಳ್ಳಾಪುರ ಕಡೆ ಹೋಗ್ತಾ ಇದೆ. ಆರು ತಿಂಗಳು ಕರು ಒಂದು ಲಕ್ಷಕ್ಕೆ ವ್ಯಾಪಾರ ಆಗಿದೆ. ಗೌಡಗೆರೆ ನಿಮ್ಮ ರಾಮಕೃಷ್ಣ ಅವ್ರದ್ದು
ರಾಮಕೃಷ್ಣ ಅವ್ರು ದೊಡ್ಡಬಳ್ಳಾಪುರ ಕೊಟ್ಟಿದ್ದೀವಿ.
ದೊಡ್ಡಬಳ್ಳಾಪುರಕ್ಕೆ ಕೊಟ್ಟಿದ್ದಾರೆ.
ಹಂಗಾಗಿ ಇಟ್ಕೊ, ಹಂಗೆ ಇಟ್ಕೊ, ಹಂಗೆ ಹಂಗ ಅಮ್ಕಣ ಬಗ್ಗಣ ಒಂಚೂರ.
ಪ್ಯೂರ್ hallikar ತಳಿ
ಫೀವರು ಇದು ಬಿತ್ತಿಗೆ ಅವರಿಗೆ,
ಗತ್ ಮೇಕೆ
ಬಿತ್ತನೆಗೆ.
ಬಿತ್ತಿಗೆ ಬಿತ್ತಿಗೆ.
ಬಿತ್ತನೆಗೆ ಬೀಜಕ್ಕೆ.
ಓಕೆ ಸರ್, ಓಕೆ.
ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಯಾವೂರು?
ನಮ್ದು ಗೌಡಗೆರೆ.
ಗೌಡಗೆರೆ.
ಗೌಡಗೆರೆ ಅಣ್ಣ ಒಂದು ಎಂಬತ್ತೆರಡು, ಎರಡು ಎಂಬತ್ತೆರಡು ಎರಡು ಎಂಬತ್ತೆರಡು ಅಲ್ಲೂ ಎರಡಲ್ಲಿ ಈಗ ಎರಡಲ್ಲ ಈಗ.
ಏನ್ ಹೇಳ್ತಿದ್ರ? ಎರಡು ಎಂಬತ್ತು ಹೇಳ್ತಿದ್ರ. ಅಲ್ಲೂ ಎರಡಲ್ಲಾಗತ್ತೆ.
ಆ ಕಡೆ ನಿಂತ್ಕೊಳ್ಳ ನಾನು.
ನಿಮ್ಮ ಹೆಸರು?
ಹೆಸರು ರಾಮಕೃಷ್ಣ. ಆ ಕಡೆ ನಿಂತ್ಕೊಳ್ಳ.
ರಾಮಕೃಷ್ಣ ಅಂತ.
ನಿಂತ್ಕೊ. ನಮಸ್ತೆ.
ಆರಂಭ ಎಲ್ಲ ಮಾಡೇವೆ.
ಎಲ್ಲ ವ್ಯವಸಾಯ ಮಾಡಿದ್ವಿ ನಾವು.
ಎಸ್.
ವರ್ಷ ವರ್ಷ ಜಾತ್ರೆಗೆ ಕಟ್ಟಕ್ಕೆ ಹಾಲು ಹೋಗುದು ಎಲ್ಲ ಚೆನ್ನಾಗಿ ಇದು ಮಾಡಿ ಸಾಕ್ತೀವಿ.
ಹಾ ಹಾ ಹಾ
ಇಲ್ಲಿ ಈ ಜಾ- ಈ ಜಾತ್ರೆ ಸೇಲ್ ಮಾಡ್ತೀವಿ. ಎಲ್ಲಾ ಜಾತ್ರೆ ಹೋಗಿ ತರ್ತೀವಿ. ಒನ್ ಟ್ವೆಂಟಿ ಹಾಕ್ತೀವಿ, ಊಟ ಹಾಕ್ತೀವಿ.
ಎಲ್ಲಾ ಜಾತ್ರೆಗೂ ಹೋಗ್ತೀರಾ?
ಎಲ್ಲಾ ಜಾತ್ರೆಗೆ ಹೋಗಿ ಊಟ ಹಾಕ್ತೀವಿ. ಈ ಜಾತ್ರೆ ಮೆರವಣಿಗೆ ಎಲ್ಲ ಮಾಡಿಸ್ತೀವಿ.
ಊಟ ಹಾಕಿ ಈ ಜಾತ್ರೆಯಲ್ಲಿ ಮೆರವಣಿಗೆ ಮಾಡ್ತೀರಾ?
ಈ ಜಾತ್ರೆ ಮೆರವಣಿಗೆ ಎಲ್ಲ ಮಾಡಿಸ್ತೀವಿ. ತುಂಬಾ ಇಂಪಾರ್ಟೆಂಟ್ ನಮ್ಗೆ ಈ ಜಾತ್ರೆ.
ಹಾ ಹಾ ಏನೇ
ಇವು ನಾವು
ಏನಕ್ಕೆ ತಿಂಡಿ ಕೊಡ್ತೀರಾ?
ನಾವು ಚಕ್ಕೆ ಬೂಸ, ರವೆ ಬೂಸ, ಗಂಜಿ, ಹಾಲು, ಮೊಟ್ಟೆ ಎಲ್ಲ ಕೊಡ್ತೀವಿ.
ಹಾ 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 ಹಾ
ಬೆಣ್ಣೆ, ಬಾಳೆಹಣ್ಣು.
ಬಾಳೆಹಣ್ಣು.
ಫೋನ್ ನಂಬರ್ ಹೇಳಿ.
Double nine double zero three five two six six zero.
ಹಾ ಹಾ ಅಣ್ಣ, ನಿಮ್ಮ ಇವ ನಿಮ್ಮವೇನಾ? ಏನ್ ಹೇಳ್ತಿದ್ರ?
ಇವು ಎರಡು ಇಪ್ಪತ್ತೆಂಟು.
ಎರಡು ಲಕ್ಷದ ಇಪ್ಪತ್ತು ಸಾವಿರ.
ಎರಡು ಇಪ್ಪತ್ತೆಂಟು.
ಅಲ್ಲೋ ಇನ್ನು ಅಲ್ಲಿ ಮಾಡಿಲ್ಲ, ಒಂದು ವರ್ಷದ್ದು.
ಅಲ್ಲಾಗಿಲ್ಲ, ಅಲ್ಲಾಗಿಲ್ಲ. ವರ್ಷಕರ ವರ್ಷಕರ.
ಯಾವರು?
ಗೌಡಿಗೆರೆ.
ಗೌಡಗೆರೆ ರಾಮಕೃಷ್ಣಪ್ಪರು.
ರಾಮಕೃಷ್ಣ.
ಆರಂಭ ಮಾಡೇವೆ?
ಇವು ಅವರಾರು ಮಾಡಿಲ್ಲ, ಚೆನ್ನಾಗಿ ಸೋಕಿ ಸಾಕಿರೋದು.
ಮಾಡಿಲ್ಲ. ಹಾ ಹಾ ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ನಾವೆಲ್ಲ ಜಾತ್ರೆ ಹೋಗ್ತೀವಿ.
ಎಲ್ಲಾ ಜಾತ್ರೆಗೆ ಹೋಗ್ತೀರಾ?
ಮಾಗಡಿ, ದೇವ್ರಗುಡ್ಡ, ಎಲ್ಲ ಪ್ರತಿಯೊಂದು ಜಾತ್ರೆಗೆ ಹೋಗ್ತೀವಿ.
ಹಾ, ಎಲ್ಲದಕ್ಕೂ ಹೋಗ್ತೀರಾ?
ಇದೇ ನಮ್ಗೆ ಇಂಪಾರ್ಟೆಂಟ್. ಇದೆ ಇದೇ ನಮ್ ಜಾತ್ರೆ, ಇದೇ ಮುಖ್ಯ ನಮಗೆ.
ಇದೇ ಮುಖ್ಯ.
ತರಕ್ ಮಾತ್ರ ಎಲ್ಲಾ ಜಾತ್ರೆಗೆ ಹೋಗ್ತೀವಿ.
ಹಾ ಹಾ ಎಲ್ಲ ಎಷ್ಟೊತ್ತಿಗೆ ಕಟ್ಟಿದ್ರ?
ಒಟ್ಟಿಗೆ ಹದಿನೆಂಟು ಹತ್ತೊಂಬತ್ತು ಇದ್ದಾವೆ.
ಹತ್ತೊಂಬತ್ತು ಜೊತೆವೆ.
ಹತ್ತೊಂಬತ್ತು
ಈಗ ಎಷ್ಟೊತ್ತಿಗೆ ತಂದಿದ್ರ?
ಈಗ ಹತ್ತೊಂಬತ್ತು ಆಲ್ರೆಡಿ ಇಲ್ಲೇ ಅವೆ.
ಇಲ್ಲೇ ಅವೆ.
ಇಲ್ಲಿ ಎಲ್ಲ ಏಕ ಮುಂದೆ ವರ್ಷ ಬರವ.
ಹಾ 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 ಹಾ.